Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಹೆಚ್ಚಿನ ಭದ್ರತೆಯಿಲ್ಲದ ಮನೆ, ವಾಣಿಜ್ಯ ಸಂಕೀರ್ಣಗಳಿಗೆ ಕಳ್ಳರು ನುಗ್ಗಿ ಕನ್ನ ಹಾಕುವುದಂತೂ ಮಾಮೂಲಿ. ಆದರೆ ಇಲ್ಲೊಂದು ಮನೆಗೆ ಹದಿನಾರು ಸಿಸಿಟಿವಿ, ಆರು ನಾಯಿ ಕಾವಲಿದ್ರೂ ಸಹ ಖದೀಮರು ಕರಾಮತ್ತು ತೋರಿಸಿ ತೊಂಬತ್ತು ಲಕ್ಷ ಮೌಲ್ಯದ ಚಿನ್ನಾಭರಣವನ್ನು ದೋಚಿದ್ದಾರೆ.
ನೋಡಿದ ತಕ್ಷಣವೇ ಸೀಳುವಂಥ ನಾಯಿಗಳಿವೆ. ಅಷ್ಟ ದಿಕ್ಕುಗಳಲ್ಲೂ ನಿಗಾ ಇಡಲು ಸಿಸಿ ಕ್ಯಾಮೆರಾಗಳಿವೆ. ಸುತ್ತಲೂ ಹೈ ಸೆಕ್ಯೂರಿಟಿ ಕಾಂಪೌಂಡ್ ಇದೆ. ಇಷ್ಟಿದ್ರೂ ಈ ಮನೆಯಲ್ಲಿ ಚೋರರು ಕೈ ಚಳಕ ತೋರಿಸಿದ್ದಾರೆ. ಬಿಗಿ ಭದ್ರತೆಯ ಮನೆಯಲ್ಲಿ ಖದೀಮರ ಕರಾಮತ್ತು. ಲಾಕರ್ನಲ್ಲಿದ್ದ ತೊಂಬತ್ತು ಲಕ್ಷ ಮೌಲ್ಯದ ಚಿನ್ನಾಭರಣಕ್ಕೆ ಕನ್ನ. ಇದು Mangaluru ತಾಲೂಕಿನ ಬಜಪೆ ಸಮೀಪದ ಪೆರ್ಮುದೆಯಲ್ಲಿರೋ ಎರಡಂತಸ್ತಿನ ಮನೆ. ಸುತ್ತಲೂ ಯಾರೂ ಮಿಸುಕಾಡೋಕೂ ಆಗದಂತಹ ಗೋಡೆ. ಮುಧೋಳ ಜರ್ಮನ್ ಶೆಫರ್ಡ್ ಸೇರಿದಂತೆ ಆರಕ್ಕೂ ಅಧಿಕ ಸಾಕು ನಾಯಿಗಳ ಕಾವಲಿದೆ. ಹದಿನಾಲ್ಕು ಸಿಸಿ ಕ್ಯಾಮೆರಾಗಳು ಇವೆ. ಇಷ್ಟಾದ್ರೂ ಈ ಮನೆಗೆ ನುಗ್ಗಿರೋ ಖದೀಮರು ಲಾಕರ್ನಲ್ಲಿದ್ದ ತೊಂಬತ್ತು ಲಕ್ಷ ಮೌಲ್ಯದ ಚಿನ್ನಾಭರಣ ಕದ್ದೊಯ್ದಿದ್ದಾರೆ.
ಅದು ಹದಿನಾಲ್ಕಕ್ಕೂ ಅಧಿಕ ಸಿ ಸಿ ಕ್ಯಾಮರಾ, ಆರಕ್ಕೂ ಅಧಿಕ ಸಾಕು ನಾಯಿಗಳ ಭದ್ರ ಕಾವಲಿರ್ತಕ್ಕಂಥ ಮನೆ. ಆದರೆ ಇದೀಗ ಆ ಮನೆಗೆ ಕಳ್ಳರು ಕಣ್ಣ ಹಾಕಿರುವಂಥದ್ದು. ಸುಮಾರು ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಚಿನ್ನಾಭರಣವನ್ನು ದೋಚಿ ಪರಾರಿಯಾಗಿದ್ದಾರೆ. ಈ ಘಟನೆ ನಡೆದಿರ್ತಕ್ಕಂಥದ್ದು Mangaluru ನಗರ ಹೊರವಲಯದ ಬಜ್ಪೆ ಸಮೀಪದ ಪೆರ್ಮುದೆ ಎಂಬಲ್ಲಿ. ನಾನೀಗ ಆ ಕಳ್ಳತನಕ್ಕೆ ಒಳಗಾದಂಥ ಮನೆಯ ಮುಂಭಾಗದಲ್ಲೇ ಇದ್ದೇನೆ. ನೀವು ಗಮನಿಸ್ಬೋದು, ಇದು Mangaluru ಹೊರವಲಯದ ಬಜ್ಪೆ ಸಮೀಪದ ಪೆರ್ಮುದೆಯಲ್ಲಿರ್ತಕ್ಕಂಥ ಪ್ರವೀಣ್ ಪಿಂಟೋ ಎಂಬುವರಿಗೆ ಸೇರಿದಂಥ ಮನೆ, ಎರಡಂತಸ್ತಿನ ಮನೆ. ಆದರೆ ಈ ಮನೆಯಲ್ಲಿ ಯಾರೂ ಇಲ್ಲ. ಅಂದರೆ ಪ್ರವೀಣ್ ಪಿಂಟೋ ಮತ್ತು ಅವರ ತಾಯಿ ಕುವೈತ್ನಲ್ಲಿ ವಾಸವಿರ್ತಾರೆ. ವರ್ಷಕ್ಕೊಮ್ಮೆ ಈ ಮನೆಗೆ ಬಂದು ಹೋಗ್ತಾರೆ.
ಈ ಮನೆಯ ಯಜಮಾನ ಪ್ರವೀಣ್ ಪಿಂಟೋ ತಾಯಿ ಜೊತೆ ಕುವೈತ್ನಲ್ಲಿ ವಾಸವಿದ್ದಾರೆ. ವರ್ಷಕ್ಕೊಮ್ಮೆ ಪೆರ್ಮುದೆ ಮನೆಗೆ ಬರ್ತಿದ್ದ ಪ್ರವೀಣ್ ಪಿಂಟೋ ಮೇ ತಿಂಗಳಲ್ಲಿ ಬಂದು ಹೋಗಿದ್ರು. ಮನೆ ನೋಡಿಕೊಳ್ಳಲು ಕೇರಳ ಮೂಲದ ದಂಪತಿಯನ್ನ ಇರಿಸಿದ್ರು. ಆದರೆ ಕೆಲಸದವರು ಪಕ್ಕದ ರೂಮ್ನಲ್ಲಿ ನಿದ್ರೆಗೆ ಜಾರಿದ್ದಾಗ ಗೋಡೆ ಹಾರಿರೋ ಖದೀಮರು ಸಿಸಿ ಕ್ಯಾಮೆರಾ ತಿರುಗಿಸಿ ಚಿನ್ನ ಎಗರಿಸಿದ್ದಾರೆ.
ಅಷ್ಟು ಸಿ ಸಿ ಕ್ಯಾಮರಾ ಇದ್ದು, ಇಷ್ಟು ನಾಯಿ ಇದ್ದು, ಒಂದು ಕಳ್ಳರು ನುಗ್ತಾರಂದರೆ ಸ್ವಲ್ಪ ಯಾರೋ ಆಸುಪಾಸಿನವರು ಪರಿಚಯದವರು ಇರಬೇಕು ಅಂತ ಅನಿಸಿಕೆ ನಮ್ಮದು. ಅದು ಯಾವ ರೀತಿ ಒಳಗೆ ಹೋಗಿದ್ದಾರೆ ಅಂತ ಪೊಲೀಸವರೆಲ್ಲ ಆ ಕಡೆಯವರೆಲ್ಲ ಹೋಗಿ ಅಬ್ಸರ್ವ್ ಮಾಡ್ತಿದ್ದರು.
ಇನ್ನು ಕುವೈತ್ನಿಂದ ಮನೆ ಮಾಲೀಕ ಪ್ರವೀಣ್ ಬಂದ ಬಳಿಕವೇ ನಿಖರ ಸೊತ್ತಿನ ವಿಚಾರ ತಿಳಿಯಲಿದೆ. ಬಜ್ಪೆ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದು ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ. Ashok, T V nine, Mangaluru.